ನಮ್ಮ ಮಾನ್ಯ ಪಾಟೀಲ್ ಬರ್ತಾಳಂತ ಬಂದಾರ ಒಟ್ರು.
ಕಣ್ಣೊಡೆದ ಹಾಡ್ತೀರಿ ನೀವೆಲ್ಲ? ಹಾಡ್ತೀರಿ? ಹಾ. ಕಂಡಾಗ ಕಣ್ಣೊಡೆದ ಕೈ ಮಾಡಿ ಬಿಟ್ಟಾದಿ, ಹಾಲ ತರತೇನಂತ ಭೆಟ್ಟಿಯಾಗಿದಿ ನಮ್ಮನೆಯ ವಾದಿ ಗೆಳತಿ, ವಲ್ದೆನ ಬ್ಯಾಡ ಅರಗಿಣಿ ಹಂಗ ಸಾಕತೇನ ದೊಡದ ಚಂದುಳ್ಳ ಚಲವೇ ಮ್ಯಾಗಿನ ಬ್ರಹ್ಮ ನಂಬೇನೆ ನಿನ್ನ, ಹೊತ್ತಾದ ಮ್ಯಾಗ ಮುತ್ತ ಕೊಡಲೇನ ಬಂದ. ಹೆಂಗ ಹಾಡಿದ್ರು ನೋಡ್ರಿ ಸರ್.
ನಿನಕಿಂತ ಭಯಪಟ್ಟು ಅವರೇ ಹಾಡ್ತಾರೆ. ಮುಂದಿನ ವರ್ಷ ನಮ್ಮನ್ನ ಕರ್ಸುದಿಲ್ಲ ಅವ್ರು ಹಿಂಗಾದ್ರೆ. ಅದಕ್ಕೆ ನಮ್ಮ ಕೈಲಿ ಆಗಂಗಿಲ್ಲ, ನಿಮಗೆ ಪಾಳೆ ಬಿಡ್ತೀವಿ.
ಅಂದ್ರ ನಮ್ ಕಂಡ್ರೆ ಭಯ ನಂಗಾತ. ಸೈಡಿಗೆ ಸರ್ದ್ ಬಿಡ್ಬೇಕು ಭಯ.
ಮಕ ನೋಡು, ಮಕ ತೂತು ದ್ವಾಸೆ ಆಗೈತಿ ಇವನು.
ಓಯ್ ತಡ್ಕೋರಿ, ಅటు ಚಂದದಿಂತ ಹೊಟ್ಟೆ ಕಿಚ್ಚ ಅವ್ರಿಗೆ.
ಯಾವ ಹೇಳ್ದವ ನಿನ್ನ ಚಂದ ದಿನಂತ ಹೇಳ್ದವ ಯಾವ ಕರ್ಕೊಂಡು ಇವ ರಮೇಶ್ ಹೇಳಿನ.
ನಾ ಅటు ಚಂದದಿಂತ ಹೊಟ್ಟೆ ಕಿಚ್ಚ. ನಮ್ಮ ಹೆಣ್ಮಕ್ಳು ಹೇಳ್ತಾರ, ನಾ ಹೇಳ್ರಿ ಅವಾಗ ಹೊಡ್ರ ನಾ ಚಂದ ಇಲ್ರಿ.
ಅವಿ ಬಾಳ್, ಏ ಅವಿ ಭಾಳ ಮುಂದೆ ಹೋಗ್ಬಿಡ, ಅಲ್ಲೊಬ್ಬ ಬಾಯ್ ತಗೊಂಡ್ ಕೂತಾನ
ಯಾ ಮಾವ
ನೋಡಿಲ್ಲ. ಏಯ್ ಭಾಳ ಹೋಗ್ಬಿಡ ಬಾ, ಬಾವ್ಕ ನೋಡು ಮತ್ತ.
ಏ ಇಲ್ಲ, ಹಂಗೆಲ್ಲ ಮಾಡಂಗಿಲ್ಲ ನೀವು ಅಣ್ಣ ಬ್ರದರ್ ಅವ್ರು ನನಗೆ.
ಹಾ ಹೇಳ ಕೇಳಿ, ನಿಮ್ಮ ಮಂದಿ ಭಾಳ ಐತ್ ನೋಡಿ ಲಕ್ಷ್ಮಿ. ಮತ್ತ
ಅದೇ ನಮ್ಮ ಹೆಣ್ಮಕ್ಳು ತ್ಯಾಗಮಯಿ ನೋಡ, ಎಲ್ಲ ಗಂಡ್ಮಕ್ಳಿಗೆ ಮುಂದೆ ಬಿಟ್ಟು ನಮ್ಮ ಹೆಣ್ಣು.
ನೋಡಿ ಯವ್ವ, ಬಸ್ನಾಗ ಏನೇನು ತ್ಯಾಗ ಮಾಡ್ತೀರಿ ನೀವೆಲ್ಲ.
ಹೌದು, ಮತ್ತ ಸೀಟಿನ ವಿಷಯ ಬತ್ತಂದ್ರೆ ಎತ್ತಿ ಹಿಂಗೆ ಒಕ್ಕಟ್ ಬಿಡ್ತೀವಿ ನಾವು.
ಹಾಂ, ಒಕ್ಕೊಟ್ಟದ ನಮ್ಮನ್ನು ಒಕ್ಕೊಟ್ಟದ್ರಲ್ಲಿ ನೀವು ನೀವ ಒಕ್ಕೊಡಕತ್ತೀರಿ ಈಗ.
ಹಂಗ ನಡೀತೈತಿ ನಮ್ಗೆ, ಹಂಗ ಜಗಾಡ್ತೀವಿ, ಹಂಗ ಕೂಡ್ತೀವಿ, ಹಂಗ ಮಾತಾಡ್ತೀವಿ ನಾವು.
ಹಾಂ, ಒಂದು ಚಪ್ಪಾಳಿ ಹೊಡಸ್ ನಿಮ್ಮ ಮಂದಿ ಕೂಡ.
ಹೌದಾ? ಹಾ ನೋಡ್ರಿ, ನಮ್ ಮಾತಾಡಕ್ಕೆ ಮುಂಚೆ ನೋಡಲಿ ಚಪ್ಪಲ್ ಹೊಡಾತಾರ ನಮ್ಮ ಹೆಣ್ಮಕ್ಳು.
ಮುಂದೆ ಬರ್ತೀನಿ ತಡಿ. ಹಾಂ, ಇವ್ ಮತ್ತೆ ಇವ್ರು ಎದಕ್ಕೆ ಬಂದಾರ?
ಏನು ಏ ಏನ್ ಅನಾಹುತ ನಮ್ಮ ಹೆಣ್ಮಕ್ಳು ಬಂದಾರ. ಆಕ್ಚುಲಿ ನಾ ಬರ್ತೀನಿ ಅಂತ ಅಂದ್ಬಿಟ್ಟು,
ಏಯ್ ಏ ಗಂಟೆಲ್ಲ ಟ್ರೈನ್ ಹಾರ್ನ ಇಟ್ಕೊಂಡು ಏನ?
ನಮ್ಮ ಹೆಣ್ಮಕ್ಳು ಬಂದಾರ, ಬಾಳ ಖುಷಿ ಆಯ್ತ್ರಿ ನಮಗ.
ಅವಿ ನೀ ಬರ್ತೀನಂತ ಬಂದಿಲ್ಲ ಅವ್ರು, ನಮ್ಮ ಮಾನ್ಯ ಪಾಟೀಲ್ ಬರ್ತಾಳಂತ ಬಂದಾರ ಅವ್ರು ಒಟ್ರು.
ಎಲ್ಲ ಒಂದೇ ಅಲ್ಲ ಹೆಣ್ಮಕ್ಳ ನಾವು.
ಏ ಕರೆ ಯವ್ವ, ಈಕೆ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ತಿರಿ.
ಏ ಕೈ ಎತ್ತಿ. ಏ ನೋಡಲಿ.
ಯಾರ್ಯಾರ ಕೈ ಎತ್ತಿರಿ ನಾಳೆ ನಿಮ್ಮ ಕೈಗೆ
ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಒಳ್ಳೇದ್ ಮಾಡ್ಲಿ.
ಒಳ್ಳೇದ್ ಮಾಡ್ಲಿ. ನಾನು ನೋಡಕ್ ಕೆಟ್ಟ ಮಂದಿ ಬಂದಿರಿ ಅನುಗುಳ್ರಿ. I can't believe this.
Actually ಒಳಗೊಳಗೆ ನನ್ನ ಸಂಬಂಧ ನೋಡಕಂತ ಬಂದಿರ್ತಾರ, ಸುಮ್ಮ ಮಾನ ಬರದೆ ಹೋಗ್ಬಾರ್ದು ಅಂತ ಹೇಳಕ್ಕೆ ನಿನಗ ಹಂಗ ಕೈ ಎತ್ತಕತ್ತಾರ ಅವ್ರು.
ಅಣ್ಣ ಒಂದ್ಸರಿ ನಮ್ಮ ಮಂದಿ ಎಲ್ಲಿದ್ರೆ ಜೋರ ಚಪ್ಪಾಳಿ ಬರ್ಲಿಪ್ಪ. ನೋಡು ಅವಿ ನೋಡು
ಏನಮ್ಮ ಅಂದ್ರೆ ಯಾರಿದ್ರಿ ಕೈ ಚಪ್ಪಲ್ ಹೊಡ್ರ.
ಮಾವ
ಹಂಗಂದ್ರ ಚಪ್ಪಾಳೆ ಹೊಡಿತಾರೇನಂತ.
ಮಾವ ಈ ಕೆಟ್ಟ ಬರಿಗೆಟ್ಟಳು ಮರೆ.
ಹಾ ಹೌದಿಲ್ಲ,
ಮಾವ ಅನ್ನೋದೈತ್ರಿ ನಮ್ಮ ಕಾಕದ ನೋಡು, ಮೀಸಿ ಕಾಕ ಅವಂಗರ ಅಣ್ಣ.
ನಮ್ಮ ಅಕ್ಕ ಅದಾಳ ನಮ್ಮ ಮಾವಗ, ಇಲ್ಲಾಂದ್ರೆ ಹೊಡಿತಾಳ ಮತ್ತ.
ಅವ ಕಾಕಾನು ಖಾಲಿ ಇದ್ದಾಗ ಅದಾನ.
ಖಾಲಿ ಇಲ್ಲ, ನೋಡಂಗ ಹಂಗ ಅನ್ಸಂಗಿಲ್ಲ. ಹಾ
ಅಯ್ಯೋ ನಿನಗೆ ಗೊತ್ತಿಲ್ಲ, ಗಿಡ ಮುಪ್ಪಾಗಿರ್ಬೋದು, ಇನ್ನೂ ಹುಳಿ ಮುಪ್ಪಾಗಿಲ್ಲದ.
ಮಾವ ನಿನ್ನ ಹೆಸರೇನು ಹೇಳ್ಬಿಡ ನಾನು.
ಮಾವ ಅನ್ನಬೇಡ, ಊರು ದಾಟೋದಿಲ್ಲ ನೀ.
ಯಾಕ
ಯಾರಿಗಾರ ಮಾವ ಅಣ್ಣ, ಹಳೆ ಎತ್ತು ಹೊಳ್ಯಾಗ ಹೂಡು ಅಂದಾರ ಅವನ್ನ.
ಊರ್ ದಾಟ್ಸಕ್ ನಮ್ಮ ಹೆಣ್ಮಕ್ಳು ಅದಾರ,
ಕೇಳ ಊರ್ ತನ ಯಾರ ಬರ್ತಾರಣ್ಣ?
ಬರ್ತಿರಿಲ್ಲ? ಇಲ್ಲಂದ್ 2 ದಿನ ಅವ್ರ ಮನ್ಯಾಗ ಇಟ್ಕೋತಾರ ನನಗ.
ಇರ ಚಲೋ ಆತಂತಾರ ಅವರು.
ಯಾಕ
ಸೌತಿ ಬಂದ್ಲು ಮುಸುರ್ತಿ ಕಾಕ.
ಇಲ್ಲ, ಅವ್ರ ಮನಿ ಮಗಳದಿನ್ನ,
ಯಾವ ಹೇಳ್ದವ ಈಗ ಮಾವ ಅಂದಿಲ್ ನೀ, ಮತ್ತೆ ಊರಿಗೆ ಸೊಸೆ ಹಾಕಿನಿ ಮಗಳ ಹೆಂಗಕ್ಕೆ?
ಅವ್ರ ಮನಿ ಮಗಳದಿನ್ನ. ಹಾ ಅಂದಿನ್ ಬಿಡು. ಏ ಇಲ್ಲಪ್ಪ, ನಾ ಪ್ರೀತಿಯಿಂದ ಮಾವ ಅಂದೆ.
ಹ್ಞೂ ಇವತ್ತು ಮಾವ ಅಣ್ಣ.
ಓಕೆ, ಬರ್ಲಿ ಚಪ್ಪಾಳೆ. ಅವ್ರು ಮಾಡಿದ್ದು ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ ಅಂತ ಹೇಳ್ತಾ ವೇದಿಕೆಗೆ ಇನ್ನೋರ್ವ ಗಾಯಕಿಯನ್ನ ವೇದಿಕೆ ಬರಮಾಡ್ಕೊಳ್ಳಿ ಹೊಡೆಸ್ಕೊಳ್ಳೋ ಚಟಾರಿ ನಮಗೆ ಅದು ಚಪ್ಪಾಳೆ. ಓಕೆ, ಅದ್ಭುತವಾಗಿರುವಂತಹ ಗೀತೆಯನ್ನು ಕೇಳಿದ್ರಿ. ಲಕ್ಷ್ಮೀ ಬಿಜಾಪುರ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಹುಡುಗಿ ನೀ ಕುಣ್ಯಾಕತ್ತರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ.
ಹೌದು
ಹುಡುಗಿ ನೀ ಕುಣ್ಯಾಕತ್ತರ ನಿನ್ನ ಕಾಲ ನೆಲಕ್ಕೆ ಹತ್ತುದಿಲ್ಲ.
ಹೌದು.
ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಇಂಗಳಿಗೆ ಹುಡುಗರಿಗೆ ನಿದ್ದಿನ ಹತ್ತುದಿಲ್ಲ ಹುಡುಗಿ, ನಿದ್ದಿನ ಹತ್ತುದಿಲ್ಲ. ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪನ ಬ್ಯಾರೆ.
ಹಾ ಹಾ
ಮನೆಯಲ್ಲಿ ಸಾವಿರಾರು ದೀಪಗಳಿದ್ರೇನು ದೇವರ ಮುಂದಿನ ದೀಪನ ಬ್ಯಾರೆ. ಕಣ್ಣು ಮುಂದ ಸಾವಿರಾರು ಹುಡುಗಿಯರಿದ್ರೇನ ಮನಸ್ಸಿನಾಗಿರೋ ಹುಡುಗಿನ ಬ್ಯಾರೆ. ಓಕೆ,
ಹಾ 1 2 ಅಂತ ಅನ್ನಕ್ ಹೋಗ್ಬೇಡ್ರಿ, 10 ಹುಡುಗಿಯರ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ಬಿಡ್ರಲ್ಲ ಹಿಂಗ.
10 ಹುಡುಗಿಯರು
ಹಾ ನಂಬುದು ಇಲ್ಲ, ಮನಸ್ನಾಗ ಒಂದೇ ಹುಡುಗಿ ಅಂತ 108 ಹುಡುಗಿಯರ್ ಅದಾರ ಅಂತ ಒಪ್ಕೋರಿ.
ಬ್ಯೂಟಿ ಪಾರ್ಲರ್ದೊಳಗ ಕತ್ತಿಗಳು ಹೋದ್ರು ಕುದುರೆಗಳಾಗ ಹೊರಗೆ ಬರ್ತಾವ.
ಹಾ
ಬ್ಯೂಟಿ ಪಾರ್ಲರ್ದೊಳಗ ಕತ್ತಿಗಳು ಹೋದ್ರು ಕುದುರೆಗಳಾಗ ಹೊರಗೆ ಬರ್ತಾವಂತ. ಅದೇ ಬಾರಿನೊಳಗ ಇಲಿಗಳು ಹೋದ್ರು ಹುಲಿಗಳಾಗಿ ಹೊರಗೆ ಬರ್ತಾವ.
ಹಾ ಹಾ
ಒಂದು ಜೋರಾದ ಚಪ್ಪಾಳೆ ಬಲಿ.
ಅದು ಹುಲಿ ಯಾವ ಗಟ್ರ ದಂಡೆ ಬಿದ್ದಿರ್ತೈತಿ ಯಾರೇ ಗೊತ್ತು.
ಅವು ನಗತಾಳ ನಗತಾಳ.
ನಮ್ ಹೆಣ್ಮಕ್ಳು ಹೇಳ್ತಾರ ನೋಡು, ಯೋ ಗಂಡ್ಮಗು ಗಂಡ್ಮಗು ಬರಂಗಿಲ್ಲ, ನಮ್ಮ ಅಪ್ಪನ ಕರ್ಕೊಂಡು ಬರ್ತೀನಿ, ಇಲ್ಲಾಂದ್ರೆ ನಮ್ಮ ಆಯಿನ ಕರ್ಕೊಂಡು ಬರ್ತೀನಿ.
ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ. ಇಲ್ಲ ನಿಮ್ಮ ಅವನು ಕರ್ಕೊಂಡು ಬಾ, ನಾ ನಮ್ಮ ಅಪ್ಪನ ಕರ್ಕೊಂಡ್ ಬರ್ತೀನಿ.
ಅವಿ.
ಕಂಡಾಗ ಕಣ್ಣೊಡೆದ. ಹಾಡ್ತೀರಿ ನೀವೆಲ್ಲ? ಹಾಡ್ತೀರಿ? ಹಾ. ಕಂಡಾಗ ಕಣ್ಣೊಡೆದ ಕೈ ಮಾಡಿ ಬಿಟ್ವಾದಿ, ಹಾಲ ತರತೇನಂತ ಭೆಟ್ಟಿಯಾಗಿದಿ ನಮ್ಮನೆಯ ವಾದಿ ಗೆಳತಿ, ವಲ್ಯನ ಬ್ಯಾಡ ಅರಗಿಣಿ ಹಂಗ ಸಾಕತೇನ ದೊಡದ ಚಂದುಳ್ಳ ಚಲವೇ ಮ್ಯಾಗಿನ ಬ್ರಹ್ಮ ನಂಬೇನೆ ನಿನ್ನ, ಹೊತ್ತಾದ ಮ್ಯಾಗ ಮುತ್ತ ಕೊಡಲೇನ ಬಂದ. ಹೆಂಗ ಹಾಡಿದ್ರು ನೋಡ್ರಿ ಸರ್.
ನಿನಕಿಂತ ಭಯಪಟ್ಟು ಅವರೇ ಹಾಡ್ತಾರೆ. ಮುಂದಿನ ವರ್ಷ ನಮ್ಮನ್ನ ಕರೆಸುದ್ರ ಅವ್ರು ಹಿಂಗಾದ್ರೆ. ಅದ್ಭುತವಾಗಿರುವಂತಹ ಕಲಾವಿದರ ತವರೂರು ನಮ್ಮ ಇಂಗಳಿಗೆ ಸಮಸ್ತ ಜನ.
Thank you, ಧನ್ಯವಾದಗಳು.
ಬೇಡ ಮನಸಾರೆ ಲವ್ ಮಾಡಾಕತ್ತೀನಿ ಅನ್ನ ಅನ್ಬೇಡ.
ಛೇ ಛೇ, ಎಷ್ಟು ಮಂದಿನ ಮಾಡ್ತೀಯಣ್ಣ?
ಹಿಂಗ ಒಬ್ರು ಹ್ಞೂ ಅನ್ನೋತನ ಒಬ್ರಿಗೆ ಕೈ ಹಾಕೋದ್ರ ಹಂಗ. ಅಕ್ಕ ಹೋದ್ರ ತಂಗಿ ಸಿಗ್ತಾಳ, ಟೆನ್ಷನ್ ಆಗಬೇಡ್ರಿ, ಲವ್ ಮಾಡಂಗ ಬೇಡ್ರಿ.
ಓಕೆ, ಆತ ಆತ್, ನಾನು ನೋಡಾತೇನೆ ಅವಾಗಿಂದ.
ಎಲ್ಲೆಲ್ಲಿ ಹೋಗಕ್ಕ ಬಾರಿನಲ್ಲಿ ಅರಳಿದ ಹೂವು. ಹೌದಾ, ಅಲ್ಲಿ ಕೈ ಹತ್ತಿಲ್ವ, ಎರಡು ದೊಡ್ಡ ಧೈರ್ಯ ನಿಮ್ದು.
ಕಾಕ ಫುಲ್ ಹುರುಪಿಗೆ ಅದಾರು.
ನಾನ ಮೂರು ಬಿಟ್ಟಿನ ಅಂದ್ರೆ ನನಗಿಂತ ಬಿಟ್ಟಿತ್ತಿಲ್ಲೋ ಕಾಕ, ಒದರೋದ್ರ ಕೈ ಮಾಡ್ತಿಲ್ಲ.
ಅದಿರ್ಲಿ ಅಣ್ಣ, ಪಾಪ ಅವಾಗಿಂದ ನಮ್ಮ ಲಕ್ಷ್ಮಿಗೆ ಏನ ಅನ್ನಕತ್ ಬಿಟ್ಟಿರಿ.
ಲಕ್ಷ್ಮಿಗೆ ಇನ್ನ ಅಣ್ಣನ ಕಾಯಿ ಸಿಕ್ಕಾಳ, ಇಬ್ರ ಕಾಯಿಗೆ ಒಮ್ಮೆ ಸಿಕ್ಕಿಲ್ಲ ಆಕಿ.
ಹಾ, ಇಲ್ಲ, ಅವನ ಸುದ್ದಿ ಅಂತೂ ನನಗೆ ಬೇಡ ಬೇಡ. ಹೌದಮ್ಮ, ಲಕ್ಷ್ಮಿಗೆ ಏನನ್ನತ್ರಿ? ಲಕ್ಷ್ಮಿ, ನೀ ಬಿಜಾಪುರ ಹೋದಿಲ್ಲ?
ಹೌದು.
ಹಾ, ನೀ ಏನ್ ತಪ್ಪು ತಿಳ್ಕೊಕೋಬೇಡ, ನೀನ್ ಒಬ್ಬಕಿನ್ ಬಿಟ್ಟು ಇವಂಗ ಅಟ್ಟ ಮಾತಾಡ್ತೀನಿ ಈಗ.
ಹಾ, ಕೌದ್ಯಾಕಲ್ಲ ಹಾಕಿ ಹೊಡಿತಾಳ, ಒಟ್ಟು ತಪ್ಪು ತಿಳ್ಕೊಬೇಡ ನಿನಗೆ.
ನೀ ಗಪ್ ಕುಂದ್ರ, ಅಲ್ಲಿ ಬರಾಕ ಹೋಗ್ಬೇಡ ನೀನು.
ಒಬ್ಬೊಬ್ರಟ್ಟೆ, ಇಬ್ಬಿಬ್ರು ಬೇಡ ಹೇಳದಿ.
ಓಕೆ, ನಿಂದ ಯಾವ ಊರಣ್ಣ?
ನನ್ನ ಪಕ್ಕ ಬಿಜಾಪುರ, ಗುಮ್ಮಟ ನಗರಿ.
ಹೌದಾ, ಬಿಜಾಪುರ ಅಂತ್ರಿ, ಜೋರ ಚಪ್ಪಾಳೆ ತಟ್ರಿ.
ಹೌದು. ಹಾ, ಕೇಳಿ ಕೇಳಿ ಹೊಡೆಸ್ಕೊಳ್ಳೋ ಚಟ್ಟಾರಿ ಇದು ನಮ್ಗೆ.
ಗುಮ್ಮಟ ನಗರಿ ಬಿಜಾಪುರ ಅಲ್ಲ?
ಹೌದು.
ಗೋಲ್ ಗುಮ್ಮಟ ಯಾಕೆ ಕಟ್ಸ್ಯಾರಲ್ಲ?
ಆ ಕಡೆ ಶರ ಪ್ರೀತಿಯ ಸಂಕೇತ ನಮಗ.
ಮಾಸ್ತರ್ ಉಲ್ಲು ಮಾಡ್ಯಾನ ನಿನಗೆ. ಹಾ,
ಓ, ನಿನಗೊಳೆ ಕಿವ್ಯಾಗ ಬಂದು ಹೇಳ್ಯಾನಪ್ಪ ಅವ.
ಯಾಕಂತಂದ್ರ ಬಿಜಾಪುರದ ಗೋಲ್ ಗುಮ್ಮಟ ಯಾಕೆ ಕಟ್ಸ್ಯಾರ ಅಂತಂದ್ರ, ಈ ಬಿಜಾಪುರ ಮಂದಿಗೆ ಒಂದು ಮಾತು ಏಳೇಳು ಸಲ ಕೂಗಿ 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 ಹೇಳ್ಬೇಕ್ರಿ, ಅವಾಗ ಒಂದು ಮಾತು ಅರ್ಥ ಆಕತಿ, ಅಲ್ಲಿ ಮಟ ಅರ್ಥ ಆಗೋದಿಲ್ಲ.
ಹೊಡೆದಳು ಕೌದ್ಯಾಕಲ್ಲಾಗ ಹೊಡೆದಳು ಲಕ್ಷ್ಮಿ, ನಿನಗೂ ಬರ್ತದ್ರ ಬಿಜಾಪುರದಕ್ಕಿ. ಒಪ್ಕೋತೇವ್ರಿ. ಬಿಜಾಪುರದಾಗ ಯಾಕೆ ಗೋಳುಗುಮಟ ಕಡಿಸ್ಯಾರ ಅಂದ್ರೆ ನಮಗೆ ಒಂದ್ಸಲ ಹೇಳಿದ್ರೆ ಅರ್ಥ ಆಗಂಗಿಲ್ಲ, ಅದಕ್ಕೆ ಗೋಳುಗುಮಟ ಕಡಿಸ್ಯಾರ. ಆದ್ರೆ ನಮ್ಮ ತೃಪ್ತಿ ಧಾರವಾಡದಿಂದ ಬಂದಾಳ್ರಿ. ಹುಚ್ಚರ ಆಸ್ಪತ್ರೆ ಯಾಕೆ ಕಡಿಸ್ಯಾರ ಗೊತ್ತನ್ರಿ?
ಧಾರವಾಡ ವಿದ್ಯಾಕಾಶಿ ಅಂತಾರೆ, ಇಲ್ಲಿದ್ದವ್ರು ಎಷ್ಟೋ ಜನ ಅಲ್ಲಿ ಕಲಿಯಾಕ ಬಂದಿರ್ತಾರೆ.
ಇಂಥ ಅಲ್ಲ, ಇಂಥ ಹುಚ್ಚ ಹೆಣ್ಮಕ್ಳು ಭಾಳ ಅರ್ಥ ಕಡಿಸ್ಯಾರ.
ಹುಷಾರ್, ಭಾಳ ಮಾತಾಡಬೇಡ, ಡೆಂಟಲ್ ಹಾಸ್ಪಿಟ್ಲ್ ಬಾಜುನ ಐತಿ, ಹಲ್ ಕಿತ್ತು ಕಳಿಸ್ತೀವಿ
ಇದು ಪುಣ್ಯ ಹತ್ತಿ. ಅಯ್ಯೋ, ಆ ಬಿಜಾಪುರದಾಗ 25,000 ರೂಪಾಯಿ ಕೇಳ್ಯಾರ ಮೊನ್ನೆ ಡಾಕ್ಟರ್ ಹಲ್ ಕಿತ್ಲಾಕ ನನಗೆ ಪೊಗಸಡೆ ಕಿತ್ತ.
ನೋಡ್ರಿ. ತಿಳ್ಕೊರಿ, ಬಿಜಾಪುರ ಮಂದಿ ಎಷ್ಟು ಬರಿಗೆಟ್ಟಾರ, ಬಿಟ್ಟಿ ಸಿಕ್ರಿ ಏನು ಬಿಡಂಗಿಲ್ಲ, ಹಲ್ಲು ಕೇಳಿಸ್ಕೊತಾರ, ಎಲ್ಲ ಕೇಳಿಸ್ಕೊತಾರ.
ಇದಕ್ಕೆ ಬರ್ಗೆಟ್ಟರ ಅನ್ನಂಗಿಲ್ಲವ, 90 ಹೊಡೆದ ಮೇಲೆ ಹದಿಗೆಟ್ಟರ ಅಂತಾರೆ ಇದಕ್ಕೆ.
Okay, thank you.
Okay, ತುಂಬಾ ಧನ್ಯವಾದಗಳು. ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ಬಿಸಿಲಿನ ತಾಪಕ್ಕಿಂತ ನಿನ್ನ ತಾಪ ಹೆಚ್ಚಾತ ಗೆಳತಿ, ನಿನ್ನ ತಾಪ ಹೆಚ್ಚಾಗಿ ತಲಿ ಹಾಪಾಗಿ ರಾತ್ರಿ ಮಾಪ ಮ್ಯಾಲ ಮಾಪ ಒಂದ 90 ಓಟಿ ಹೆಚ್ಚಾತ ಗೆಳತಿ, ಓಟಿ ಹೆಚ್ಚಾತ. ಓಕೆ, ಈಗ ಬನ್ನಿ ವೇದಿಕೆ ಬರಮಾಡಿಕೊಳ್ಳೋಣ ಕನ್ನಡ ಹೆಮ್ಮೆಯ ಗಾಯಕಿ, ಕಲರ್ಸ್ ಕನ್ನಡ ವಾಹಿನಿಯ ಖ್ಯಾತ ಪುಟಾಣಿ, ಕನ್ನಡ ಕೋಗಿಲೆಯ ಜನಮನ ಗೆದ್ದಿರುವಂತಹ ಸಾಕಷ್ಟು ಗೀತೆಗಳನ್ನ ಬಾಹೆಟಾಗಿ ಹಾಡುವಂತಹ ಪುಟಾಣಿ ನಮ್ಮ ಮಹನ್ಯ ಗುರು ಪಾಟೀಲ್ ಅವರನ್ನ ಈಗ ವೇದಿಕೆ ಬರಮಾಡಿಕೊಳ್ಳೋಣ. ಮುಂದಿನ ಗೀತೆ ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ.
ಮಕ್ಕಳ್ರೆ, ನೈಟ್ ಹೊಡೆದು ಅಡ್ಡ ತಿಡ್ಡ ಕಾಲಾಗ ಬರ್ತೀರಾ?
ಲೇ ಮುದ್ದೇಶ,
ನೆತ್ಯಾಗ ಕಣ್ಣು ಬಂದಾವ ನಮಗೆ.
ಏ ಮುದ್ದೇಶ, ಇಲ್ಲ ಕೋಸ್ಟ್ರ.
ಇಪ್ಪ ಮೇಷ್ಟ್ರು ತಪ್ಪಾಯ್ತ್ರಿ.
ಲೇ ಪರೀಕ್ಷೆ ತಗೊಂತೀನಿ ಅಂತ ಹೇಳಿದ್ನಿಲ್ಲ, ಎದಕ್ಕೆ ಲೇಟ್ ಆಗಿ ಬಂದಿ?
ಹೌದ್ರಿ,
ಮರ್ಯಾದೆಯಿಂದ ಹೇಳ ಮಗನ.
ನಾ ಹೇಳಿದ್ರೆ ನೀವು ನಂಬಂಗಿಲ್ರಿ.
ಏ ನಂಬ್ತೀನಿ ಲೇ, ಲೇ ನಮ್ ತಾಯಿ ಅಡಗೆ ನಂಬ್ತೀನಿ, ಎದಕ್ಕೆ ಲೇಟ್ ಆಗಿ ಬಂದಿ ಕರೆಕ್ಟಾಗಿ ಹೇಳ.
ಏ ನಂಬಂಗಿಲ್ರಿ. ನಿಮ್ಮ ತಾಯಿ ಹಾನಿ ಮಾಡ್ರಿ ನಂಬೇಕ.
ಆ ನಂಬ್ತೀನಪ್ಪ.
ಬೆಳಗ್ಗೆದ್ದು ನಾ ಹಲ್ಲು ಉಜ್ಜುವಾಗ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತ?
ಯಾರು ಬಂದಿದ್ರಪ್ಪ ನಿಮ್ಮ ಮನೆಗೆ?
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಬಂದಿದ್ರು.
ಹಾ,
ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿದ್ರು.
ಹುಚ್ಚು ನನ್ನ ಮಗನ, ಇದನ್ನ ನಾನು ನಂಬಬೇಕು.
ಹೌದ್ರಿ,
ಏ ಹೋಗ, ನಂಬಲ್ಲ ನಂಬಲ್ಲ, ಏ ನಂಬಲ್ಲ ನಂಬಲ್ಲ.
ನಂಬಂಗಿಲ್ರಿ. ಮತ್ತು ನಿಮ್ಮ ತಾಯಿ ಮ್ಯಾಗ ಹಾನಿ ಮಾಡಿರಲ್ಲ ನೀವು.
ಯಪ್ಪ, ಆಣಿ ಯಾಕೆ ಇಡಿಸ್ಕೊಂಡನಂತ ನನಗೀಗ ಗೊತ್ತಾಯ್ತು. ನಂಬುತ್ತೀನಿ, ಎದಕ್ಕೆ ಬಂದಿದ್ರು ಮರ್ಯಾದೆಯಿಂದ ಹೇಳ.
ಎದಕ್ಕೆ ಬಂದಿದ್ರಂದ್ರೆ ಹೊರದೇಶದೊಳಗೆ 100 ಜನ ರೈತರು ಕಂಬಿದ್ದಿದ್ರಿ.
ಹಾ
ಅದಕ್ಕೆ ಇಂಗಳಿಗೆ ಊರೊಳಗಿಂದ 100 ಜನ ರೈತರನ್ನ ಬೆಳಗಾವಿ ಏರ್ಪೋರ್ಟಿಗೆ ಬಿಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತು ನಮ್ಗೆ.
ಹೌದು ಹುಲಿಯ.
ನಿಮ್ಮನ್ನೂ ಕಳಿಸ್ಬೇಕಂತ ಮಾಡಿದ್ದೆ,
ಲೇ, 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 ಮುದ್ದೇಶ ಕಳಿಸ್ಬೇಕಿಲ್ಲಿ ಅಪ್ಪ. ನನಗೂ ಸಣ್ಣ ವಯಸ್ಸಿನಾಗಿಂದ ಆಸೆ ಐತಿ, ವಿಮಾನದಾಗ ಕುಂದ್ರಬೇಕು, ಹಾರಿ ಹೋಗ್ಬೇಕು ಅಂತ.
ಆದ್ರೆ ನೀವು ರೈತರಂಗ ಅನಸ್ಲಿಲ್ರಿ.
ಮತ್ತೆ ಹೆಂಗ ಕಂಡೆ?
ಮಾಮ
ಲೇ ಲೇ ಲೇ, ಈ ಬೌಡಿನ ಅಟ್ಟ ಸೊಳ್ಳ ತಿಳ್ಕೊಬೇಡಲೇ, ಅಟ್ಟ ಸೊಳ್ಳ ತಿಳ್ಕೊಬೇಡ. ಇದು ಖಾರ ತಿಂದು ಬೆಳೆದಿದೆ ಲೇ, ಇದು ಖಾರ ತಿಂದು ಬೆಳೆದ ದೇಹ.
ನೋಡಿ ಹೊಡ್ಕೋರಿ, ಜಾಗ ಪರಕಾಗಿತ್ತು. ಖಾರ ತಿಂದು ಬೆಳೆದ ದೇಹ.
ಹ
ಎಟ್ಟು ತಿತ್ತಿರಪ್ಪ ಖಾರ?
ಲೇ, ಖಾರ ತಿಂದು ಸಂಜೆ ಮುಂದೆ ಚರ್ರಗಿ ತಗೊಂಡು ಹೋಗಿ ಕುತ್ರ ಮುಂಜೆಲದ್ದು ನೋಡಿದ್ರಾಗ ಇಟ್ಟಿಟ್ಟದ್ದು ಮೆಣಸಿನಕಾಯಿ ಗಿಡ ಬೆಳೆದಿರ್ತಾವಲೇ, ಅಟ್ಟ ಪವರ.
ನಿಮ್ಮದೇನು ದೊಡ್ಡ ಭಾರಿ ರೀ. ನನ್ನ ಫ್ಯಾಮಿಲಿ ಸ್ಟೋರಿ ಕೇಳಿದ್ರೆ ಅಲ್ಲೇ 6 ತಿಂಗಳು ಕೋಮಾದಾಗ ಹೋಗ್ಕಿರಿ ನೀವು.
<laughs> ಏನು ದೊಡ್ಡ ಫ್ಯಾಮಿಲಿ ರೀ ಮಗಂದು.
ಹೌದು, ನಮ್ಮ ಅಪ್ಪನು ಖಾರ ತಿಂತಾನ.
ಹಾ
ಖಾರ ತಿಂದು ಹೋಗಿ ಕುಂತ್ರ 5 ಕಿಲೋಮೀಟರ್ ಗಟ್ಲೆ ಘಾಟ್ ಎದ್ದಿರ್ತದ್ರಿ.
ಹಾ, ಏನು ಗಬ್ಬ ಫ್ಯಾಮಿಲಿ ರೀ ಮಗಂದು.
ಏ ನಮ್ಮ ಅಪ್ಪನ ಬಗ್ಗೆ ಬಿಡ್ರಿ ನೀವು, ನನ್ನ ಬಗ್ಗೆ ಹೇಳಿದ್ರೆ ಗಡಗಡ ನಡಗ್ತೀರಿ ನೀವು.
ಬಿಟ್ನಪ್ಪ, ನಿಂದೊಂದೈತನ ಹೇಳತ್ಲ ಹೋಗ್ಲಿ.
ಹೌದು ಹೌದು, ನಾನು ಖಾರ ತಿಂತೀನಿ.
ಖಾರ ತಿಂತೀವಿ.
ಖಾರ ತಿಂದು ಹೋಗಿ ಕುಂತು ಮನೆಗೆ ಬರೋದ್ರಾಗ ಮನಿ ಮನಿ ಹಂದಿಗಳು ತಿರುಗಾಡ್ತಿರ್ತಾವ.
ಹಾ ಹಾ, ಎದಕ್ಕ?
ಅಷ್ಟು ಗೊತ್ತಾಗಲ್ರಿ.
ಇಲ್ಲ.
ಕಾರ್ ಹತ್ತಿರ್ತೈತ್ರಿ, ಸಕ್ರೆ ಕೊಡ್ರಿ ಸಕ್ರೆ ಕೊಡ್ರಿ ಅಂತ ಕೇಳ್ತಿರ್ತಾವ.
ಹಾ,
ಅಪ್ಪ
ವಲ್ಲಪ್ಪ, ಹಂದಿಗಳ ಸಕ್ಕರೆ ಕೇಳ್ತಾವಂದ್ರಿ ಮಗ ಎಟ್ಟರ ಖಾರ ತಿಂದಿರ್ಬೇಕು. ಏ ಹೋಗ್ಲಿ ಬಿಡಪ್ಪ ಮುದ್ದೇಶ, ನಿನಗೆ ಎಷ್ಟ್ ಸಲ ಹೇಳಿನಿ ಲೇ, ಇದನ್ನ ಕುಡಿಬಾರ್ದಲೇ, ಇದನ್ನು ಕುಡಿಯೋ ಬದಲಿ ಹಾಲು ಕುಡಿಲೇ, ಹಾಲು ಶಕ್ತಿ ಬರ್ತತಿ, ಶಕ್ತಿ.
ಹಾನ್ರಿ, ಏನ್ರಿ ಹಾಲು ಕುಡಿದ್ರೆ ಶಕ್ತಿ ಬರ್ತೈತಿ.
ಹಾ ಕುಡಿತೀನಿ.
ನೀವು ಕುಡಿತೀರೇನು? ಶಕ್ತಿ ಬಂದೈತೇನ್ರಿ?
ಮನಗಂಡ ಬಂದತೋ ಮಗನ, ಮನಗಂಡ ಬಂದತಿ.
ಹಂಗಂದ್ರ ಅದು ಲೈಟ್ ಕಂಬ ಅಳಗಾಡಿಸ್ರಿ ನೋಡೋಣ.
ಆ
ಆಕೈತೇನ್ರಿ? ಅವು ಲೈಟ್ ಕಂಬ ಅಳಗಾಡ್ಸೋದು ಆಕೈತಿ?
ಲೈಟ್ ಕಂಬಳಿಗೆ ಆಡ್ಸ್ಬೇಕ?
ಹಾ ಹಾ, ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ ಅದು.
ಆಗಲ್ಲಪ್ಪ. ಮತ್ತೆ
ಹಾಲು ಕುಡಿದ್ರೆ ಲೈಟ್ ಕಂಬ ಅಳಗಾಡಲ್ರಿ ಅದು. ಇದನ್ನ ಕುಡೀರಿ, ಇದನ್ನ ಲೈಟ್ ಕಂಬ ಅಳಗಾಡ್ಸೋ ಅವಶ್ಯಕತೆನೇ ಇಲ್ಲ.
ಇದನ್ನ ಕುಡಿದ್ರ ಹಾ
ಹಿಂಗ ತಿರುಗಿ ನೋಡಿದ್ರೆ ಸಾಕು, ಕಂಬ ತಾನೇ ಅಳಗಾಡ್ತದ್ರಿ ಅದು.
ಅಲ್ಲಪ್ಪ ಯಪ್ಪ, ಮಗ ತಾಳಿಗೆ ಆಡ್ತಾನ, ಲೈಟ್ ಕಂಬ ಅಳಿಗೆ ಆಡ್ತೈತಂತ. ಏ ಹೋಗ್ಲಿ ಬಿಡಪ್ಪ.
ಏನ್?
ಇವತ್ತು ನನಗೆ ಬಹಳ ಖುಷಿ ಆಗೈತ್ಲಿ ಅಪ್ಪ.
ಯಾಕ್ರಿ?
ನೋಡು, ನಮ್ಮ ಇಂಗ್ಳಿಗೆ ಊರಾಗ ಎಷ್ಟು ಚಂದ ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ನಮ್ಮ ತಾಯಂದ್ರು ಅಲ್ಲಿ ಕೂತ್ಕೊಂಡ್ರು ಕಾರ್ಯಕ್ರಮ ನೋಡಕ್ ಬರ್ತಾರ, ಇಲ್ಲಿ ಬಂದ್ರು ಬರ್ತಾರ. ಬಹಳ ವಿಶೇಷವಾಗಿ ನಮ್ಮ ತಾಯಂದ್ರು ಇಷ್ಟು ಜನ ಬಂದಾರ ಅಂದ್ರ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ನಮ್ಮ ತಾಯಂದ್ರಿಗೋಸ್ಕರವಾಗಿ.
ಅಣ್ಣ ಚಪ್ಪಾಳೆ ಹೊಡಿಬೇಡ್ರಿ ಯಾರು, ನಿಮ್ ಕೈ ಮುಗಿತೀನಿ, ನಿಮ್ಗೆ ಹುಲ್ಲು ಮಾಡಕತ್ತನ್ರಿ ಮಾಸ್ತರ.
ಏಯ್ ನಾಯಕುಲು ಮಾಡ್ಲಿ ಅವ್ರಿಗೆ.
ಹೌದು, ತಾಯಂದ್ರಿ ಎಲ್ಲಾರು ಎದಕ್ಕೆ ಮುಂದೆ ಬಂದು ಕೂತಾರ ಗೊತ್ತನ್ರಿ ಇವ್ರು?
ಎದಕ್ಕೆ ಮುಂದೆ ಬಂದ ಕುಂತಾರ ಇಟ್ಟ ಮಂದಿ?
ಮನ್ಯಾಗ ನಮ್ಮ ಅಣ್ಣದಾರಿಗೆಲ್ಲ ಮೊಸರಿ ತೊಳಿಲಕ್ಕ ಚಾರ ಮೇಕಪ್ ಮಾಡ್ಕೊಂಡು ಮುಂದೆ ಬಂದು ಕೂತಾರ ಇವರೆಲ್ಲ.
ಏ ಏನು ತಪ್ಪಾಯ್ತು? ಏನು ತಪ್ಪಾಯ್ತು? ಗಂಡ ಹೆಂಡತಿ ಅಂದ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತ್ರಪ್ಪ.
ಅಂದ್ರ ನಮ್ಮ ಮಾಸ್ತರ್ನು ತಿಕ್ಕಿ ಬಂದಾನ ತರತ್ರಿ ಅದು.
ನನ್ನ ಬುಡಕ ಬಾ ನೀ ಸುತ್ತೊಡ್ದು ಸುತ್ತೊಡ್ದು. ನಾ ಅದಕ್ಕಲ್ಲಿ ನಮ್ಮ ತಾಯಂದ್ರ ಬಗ್ಗೆ ಯಾಕೆ ಕೇಳಿದ್ನಂದ್ರ ಅವ್ರ ಬಗ್ಗೆ ಎರಡು ಪ್ರಶ್ನೆ ಕೇಳ್ತೀನಿ ನಿನಗ.
ಮತ್ರಿ ಹಾ ಬೇಕಾದ ಕೇಳ್ರಿ, ಹರಿದು ಕುಡ್ದು ಮಗನ.
ವೆರಿ ಗುಡ್, ಕೇಳ.
ಹಾ ಹಾ ಹಾ
ಒಂದು ತಾಸಿಗೆ ಒಬ್ಬಕ್ಕೆ ಹೆಣ್ಮಗಳು 6 ಚಪಾತಿ ಮಾಡಿದ್ರ,
ಏನು ಒಗ್ಯಾನ ಬಡ್ದಂಗೆ ಬಿಡಿತಾರನ್ರಿ ಚಪಾತಿ?
ಹಿಂಗ ಹಿಂಗೆ 6 ಚಪಾತಿ ಮಾಡಿದ್ರ, ಅದೇ ಒಂದು ತಾಸಿನೊಳಗ 6 ಮಂದಿ ಹೆಣ್ಮಕ್ಳು ಕೂಡಿಕೊಂಡು ಎಷ್ಟು ಚಪಾತಿ ಮಾಡ್ತಾರ ಹೇಳ ಮಗನ.
ಹಾ ನಮ್ಮ ಅಪ್ಪರಾಣಿ ಮಾಡಿ ಹೇಳ್ತೀನಿ, ಅವರು ಒಂದು ಚಪಾತಿ ಮಾಡೋದಿಲ್ರಿ ಅವರು. ಈ ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಜೊತೆ ಜೊತೆಯಲ್ಲಿ
ಯಾಕೋಲೆ ಅವರ ಧಾರಾವಾಹಿ ಪುರಾಣ ತೆಗ್ದನ್ರಿ ಮಗ.
ಬ್ರಹ್ಮಗಂಟು, ಪುಟ್ಟಕ್ಕನ ಮಕ್ಕಳು, ಕನ್ನಡತಿ, ನಾಗಿನಿ, ಇದ್ರಾಗ ಬೀಜ ಆಗತ್ತಾರೆ.
ಹಾ ಏ ಮಸ್ತ್ ಇತ್ತು ಬಿಡಪ್ಪ. ಹೌದು, ಬುಸ್ಸ.
ಇನ್ನು 6 ಜನ ಹೆಣ್ಮಕ್ಳು ಒಂದೇ ಕಡೆ ಕೂಡಿದ್ರೆ ಮುಗಿದು ಹೋತ.
ಹಾ
ನಮ್ಮ ಗಂಡಸರ ಬಾಯಾಗ ಮೊನ್ನೆ ಹಾಕ್ತಾರ ಅವ್ರು.
ಅವರ ನಿಮಗ ಕೈ ಮುಗಿದು ಕೇಳ್ತೀನಿ, ನಿಮಗ ಧಾರಾವಾಹಿ ನೋಡುದು ಬೇಡ ಅನ್ನಂಗಿಲ್ಲ.
ಬ್ಯಾಡ ನಂಗಿಲ್ಲ, ನಮಗೊಂದು 90 ಹೊಡಿಸಿ 4 ರೊಟ್ಟಿ ಬಡದಿಟ್ಟು ರಾತ್ರಿ ಬೆಳಕನ ಪಾರಿಜಾತ ನೋಡ್ರಿ. ಆ ಮಗ ಬೇಡತನ.
ಈ ಮಗ ಮತ್ತ ಸುತ್ತ ಹೊಡೆದು ಎಲ್ಲೇ ಹೋಗ್ತಾನೆ. ಹೋಗ್ಲಿ ಬಿಡಪ್ಪ. ಎರಡನೇ ಕ್ವಶನ್ ಕೇಳ್ತೀನಿ ನಿನಗೆ, ಕೇಳ.
ಬೇಕಾದ ಕೇಳ್ರಿ ನೀವು. ಎಸ್.
ಹಾ, ತಾಯಿ ಶ್ರೇಷ್ಠನೋ ಹೆಂಡತಿ ಶ್ರೇಷ್ಠನಪ್ಪ?
ಹಾ ಹೆಂಡತಿ ಹೆಂಡತಿ ಶ್ರೇಷ್ಠ.
ಲೇ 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 ಲೇ, ಇಡೀ ಜಗತ್ತ ತಾಯಿ ಶ್ರೇಷ್ಠ ಅನ್ನಬೇಕಾದ್ರ ಹಾ
ಯಾಕ್ರಿ? ಇಡೀ ಜಗತ್ತು ಹುಚ್ಚೈತ್ರಿ ಅದು. ಹೌದು, ಹೆಂಡತಿ ಶ್ರೇಷ್ಠ.
ಏಯ್ ಇಟ್ಟ ಮಂದಿಗೆ ತಿಳಿಯಂಗ ಹೆಂಡತಿ ಹೆಂಗ ಶ್ರೇಷ್ಠ ಅನ್ನೋದನ್ನ ಕರೆಕ್ಟಾಗಿ ಹೇಳು.
ಹೆಂಡತಿ ಹೆಂಗ ಶ್ರೇಷ್ಠ ರೀ?
ಹಾ
ಮೊದಲೇ ಹೆಣ್ತಿಯಾಗಿಂದ ತಾನೇ ಆಕಿ ತಾಯಗಳು. ಚಪ್ಪಾಳೆ ತಟ್ರಿ, ಗಂಡಸರ ಮರ್ಯಾದೆ ಪ್ರಶ್ನೆ ಐತಿದು.
ಓಹೋ ಹೋ ಹೋ ಹೋ,
ಮೊದಲೇ ಹೆಣ್ತಿಯಾಗಿಂದ ತಾನೇ ತಾಯಿಗಳು ಯಾರು ಶ್ರೇಷ್ಠ?
ನೀನ್ ಹೇಳೋದ್ರಾಗ ಒಂದು ಅರ್ಥ ಐತಿ.
ಅರತಲ್ಲ ಕುಡುಕರು ಸುಳ್ಳು ಮಾತಾಡಿದ ಇತಿಹಾಸ ಇಲ್ಲ ಯಪ್ಪ.
ಮೊದಲ ಹೆಂಡತಿ ಆಗಬೇಕು, ಆ ಬಳಿಕ ತಾಯಿ ಆಗಬೇಕು.
ಮತ್ತೆ ಯಾರು ಶ್ರೇಷ್ಠ?
ಆಯ್ತು ಬಿಡಪ್ಪ, ಹೆಂಡತಿನೇ ಶ್ರೇಷ್ಠ.
ಯಾರು ಶ್ರೇಷ್ಠ?
ಹೆಂಡತಿ ಹೆಂಡತಿ ಶ್ರೇಷ್ಠಳ.
4 ಮಕ್ಕಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರು ಅದಿರಿ.
ಹೌದು ಹೌದು. ಹಾ ಯಾಕೋ ಏ ಮಗನ, ತಾಯಿ ಹೆಂಗ ಶ್ರೇಷ್ಠ?
ತಾಯಿ ಶ್ರೇಷ್ಠ.
ಮತ್ತೆ ನನ್ನ ರೂಟಿಗೆ ಬಂದೆ, ಕರೆಕ್ಟಾಗಿ ಹೇಳು.
ತಾಯಿ ಹೆಂಗೆ ಶ್ರೇಷ್ಠ?
ಹಾ,
ಹೆತ್ತ ತಾಯಿ ಮಹಿಮೆ ಎಷ್ಟು ಹೇಳಿದರೂ ಕಡಿಮೆ.
ಹೌದು.
ಪ್ರೇಯಸಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳ್ತೀವಿ,
ಲವ್ವರ್ ಹತ್ರ ಯಾಕೆ ಕೇಳ್ತಿದ್ದಿ?
ನಮ್ಮನ್ನು ಬಿಟ್ಟು ಹೋಗುತ್ತಾಳನ್ನುವ ಭಯದ ಸಲುವಾಗಿ.
ಹೌದು ಬಿಡಪ್ಪ.
ಅದೇ ತಾಯಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳುವುದಿಲ್ಲ.
ಯಾಕೆ ಕೇಳಂಗಿಲ್ಲ?
ಯಾಕಂದ್ರೆ ನಾವು ಬಿಟ್ಟು ಹೋದರೂ ತಾಯಿ ನಮ್ಮನ್ನು ಬಿಟ್ಟು ಹೋಗುದಿಲ್ಲ.
ಶಬ್ಬಾಷ್!
ಈಗ ಹೇಳ್ರಿ, ಯಾರು ಶ್ರೇಷ್ಠ?
ನಾ ಏನ್ ಹೇಳುದಿಲ್ಲ, ಯಾರ್ಯಾರ ತಾಯಿಯನ್ನು ಪ್ರೀತಿ ಮಾಡ್ತಾರ ಅವರೆಲ್ಲ ಚಪ್ಪಾಳೆ ತಟ್ಟಾಯ್ತು. ಈ ಜಗತ್ತಿನೊಳಗೆ ಬೆಲೆ ಕಟ್ಟಕ್ಕಾಗದಿರೋ ದೊಡ್ಡ ಆಸ್ತಿ ಅಂದ್ರ ತಾಯಿ. ತಾಯಿ ಶ್ರೇಷ್ಠ.
ಯಾರು ಶ್ರೇಷ್ಠ?
ತಾಯಿ ತಾಯಿ
ಆಯ್ತು, ಹೆಂಡತಿ ಶ್ರೇಷ್ಠ.
ಕಲು.
ಟೂಸ್ಗ ಟೂಸ್ಗ ಮಾಸ್ತರ್, ಇಬ್ರು ಶ್ರೇಷ್ಠ ಅಲ್ರಿ.
ಮತ್ತೆ ಯಾರಪ್ಪ ತಾಯಿನೂ ಅಲ್ಲ, ಮತ್ತೆ ಯಾರಪ್ಪ?
ಹೆಂಡತಿನೂ ಅಲ್ಲ, ಇಬ್ರು ಅಲ್ರಿ. ಬರೋಬ್ಬರಿ 3.5 ಕ್ವಾರ್ಟರ್ ನೀರು ಹಾಕಲಾರದೆ ಕುಡಿದು ತಮ್ಮ ಮನಿ ಬಾಗಲ ಹೋಗಿ ತಾವು ನಿಯತ್ಲೆ ತಡ್ತಾರಲ್ಲ, ನಮ್ಮಂತ ನಿಜವಾದ ಕುಡುಕರೇ ಶ್ರೇಷ್ಠ.
ಹಾ ಹಾ,
ನೋಡ್ರಿ, ಇಡೀ ಊರಿಗೂರೇ ನಮ್ಮದೇ ಐತಿ ಇವತ್ತು. ಅಪ್ಪೋ
ವಲ್ಲಪ್ಪ ಯಪ್ಪ, ನೀನು ಕ್ವಶನ್ ಕೇಳಕ್ಕಾಗಲ್ಲ.
ಓ ಮಾಸ್ತರ, ನಾ ಕೇಳ್ತೀನಿ, ಯಾಕೆ ಕೇಳಬಾರ್ದು, ಯಾಕೆ ಕೇಳಬಾರ್ದು? ಸೀದಾ ನಿಂತು ಮಾತಾಡ್ರಿ ನೀವು, ಒಟ್ಟು ಅಳಿಗಾಡಬೇಡ್ರಿ ನೀವು.
ಹಾ,
ಸೀದಾ ನಿಂತು ಮಾತಾಡ್ರಿ, ಯಾಕೆ ಅಳಿಗಾಡ್ತೀರಿ ಅಣ್ಣ ನೀವು?
ಏ ಯಾರು ಹೇಳಕತ್ತಾರಲ್ಲ?
ಹಾ,
ಹಾ, ನಾನಾ?
ನನಗಿಂತ ಹೆಚ್ಚು ಹೊಡೆದು ಬಂದಾರ ಅವ್ರು, ನೀರು ಹಾಕಲಾರ್ದು ಇವತ್ತು. ಅಪ್ಪೋ,
ಹೌಪ್ಪ, ಹ್ಞೂನಪ್ಪ.
ಸೀದಾ ನಿಂದ್ರೆ ಅಳಿಗಾಡಬೇಡ್ರಿ ನೀವು.
ಆಯ್ಲೇ ಮಗನ,
ಸುಮ್ ಕುಂದ್ರಿ, ಮೊಬೈಲ್ ಒಬ್ರಿಗೊಬ್ರು ಬಟ್ ಹೊತ್ತು ಕುಂದ್ರಿ ನೀವು.
ಅವ್ರು ಆಯ್ತು ಹೇಳ. ಹಾ ಹೇಳ.
ಹೇಳ್ರಿ, ನಾ ಪ್ರಶ್ನೆ ಕೇಳ್ತೀನಿ, ಸೀದಾ ಮಾತಾಡ್ರಿ.
ಹಾ ಕೇಳ ಕೇಳ ಕೇಳ.
ಕುಡುಕರಂದ್ರೆ ಕಿಮ್ಮತ್ತಿಲ್ಲ ನಿಮಗ?
ಹಾ
ಎಂತ ಲಾಕ್ಡೌನ್ದೊಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಅಲ್ಲ,
ಹುಡುಗರಂದ್ರೆ ಏನ್ ತಿಳಿದ್ರಿ? ನಮ್ಮ ಎದುರಿಗೆ MLA MPಗಳು ಮುಂದಿಂದ್ರಲಕ್ಕ ಭಯ ಪಡ್ತಾರ ಗೊತ್ತ?
ಏನೇನೇನೋ ಏನೋ ಇನ್ನೊಂದ್ಸಲ ಇನ್ನೊಂದ್ಸಲ ಹೇಳ.
ನಮ್ಮ ಎದುರಿಗೆ MLA MPಗಳ ಮುಂದಿಂದ್ರಲಕ್ಕ ಭಯ ಪಡ್ತಾರೆ.
ಹುಚ್ಚ ನನ್ನ ಮಗನ, ನಿನ್ನ ಮುಂದ MLA MPಗಳು ನಿನ್ನ ಮುಂದೆ ನಿಂದ್ರಾಕ ಹೆದರ್ತಾರ.
ಹೌದು, ವಾಸನೆ ಬರ್ತೈತೆ ಅಂತೇಳಿ.
ಯಾಕೋ ಮಗನ? ಐ ಹೌದು, ಮತ್ತೆ ಬರಬರ್ರಿ. ಮತ್ತೆ ಅವ ಹೇಳಿದ್ರಾಗ ಒಂದು ಅರ್ಥ ಐತಲ್ರಿ, ಕರೆಕ್ಟ್ ಐತಿ.
ಓ, ಕುಡಿದ್ರಿಂದ ದೊಡ್ಡ ದೊಡ್ಡ ಲಾಭ ಅದಾವ್ರಿ.
ಏನೇನೈತಪ್ಪ ಲಾಭ?
ಕುಡಿದು ನಾವು ಒದ್ದಾಡ್ಕೊತ ರೋಡ್ ಮ್ಯಾಗ ಹೊಂಟ್ರು ಒಂದು ನಾಯಿಗಳು ನಮ್ಮ ಎದುರಿಗೆ ಬರಂಗಿಲ್ರಿ.
ಹಾ, ಯಾಕ?
ಒದ್ದಾಡ್ಕೊತ ಹೊಕ್ಕಿರ್ತೇವ್ರಿ, ನಾಯಿ ಏನ್ ತಿಳ್ಕೊತ ಗೊತ್ತ?
ಏನು
ಈ ನನ್ನ ಮಗ ನನ್ನ ಮೈ ಮ್ಯಾಗ ಬಂದು ಬಿದ್ರೆ ನಾನೇ ಸತ್ತು ಹೊಕ್ಕಿನ ತಂಜಿ ದೂರ ಓಡಕ್ಕವ್ರಿ.
ಅಲ್ಲಪ್ಪ, ಇನ್ನೊಂದು ಏನ್ ಲಾಭಪ್ಪ?
ಇನ್ನೊಂದು ದೊಡ್ಡ ಲಾಭ ಗೊತ್ತನ್ರಿ? ನಮ್ಮ ಕುಡುಕರ ಮನೆಗೆ ಒಟ್ಟ ಯಾರೂ ತುಡುಗರು ಬರಂಗಿಲ್ರಿ.
ಯಾಕೆ ಹೋಲೆ?
ಎಲ್ಲ ಕುಡ್ದಳು ಹಚ್ಚಿರ್ತೇವೆ ಮಣ್ಣಾಗ, ಅಲ್ಲಿ ಅದಕ್ಕೆ ಬರ್ತಾರೆ ಅವ್ರು.
ಹೌದು, ಯಾವ ಹೇಳಿದ್ರಾಗ ಒಂದು ಅರ್ಥ ಐತದ, ನಿಜನ ಐತದ.
ನಾವೊಂದು ಪ್ರಶ್ನೆ ಕೇಳ್ತೇವೆ.
ಕೇಳ.
ಒಂದು ಆನಿತ್ರಿ, ಆನಿ
ಹಾ, ಒಂದಾನೆ ತೊಂದಾನೆ.
ನೋಡ್ರಿ, ನಾನಿ ಬಾಲ್ ಹಿಂದಿರ್ತೈತೆ ಮುಂದಿರ್ತೈತೆ.
ಏ ನೋಡಿ ನೋಡಿನಿ. ಆ
ಕನ್ಫ್ಯೂಸ್ ಆಗ್ಯಾನ್ರಿ ಮಾಸ್ತರ್, ಎರಡು ಕಡೆ ಜ್ಯೋತಿ ಬಿದ್ದಿರ್ತೈತ್ರಿ.
ಹೇಳಲಿ.
ಒಂದು ಆನಿತ್ರಿ, ಆನಿ ಮುಂದೊಂದು ಬಾಳೆಹಣ್ಣು ಬಿದ್ದಿತ್ತು.
ಹಾ, ಒಂದಾನೆ. ಒಂದು ಬಾಳೆಹಣ್ಣು ಬಿದ್ದಿತ್ತು.
ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ್ರಿ?
ಹುಚ್ಚ ನನ್ನ ಮಗನ, ಯಾಕಂದ್ರ ಆನಿಗೆ ಹಟ್ಟಿ ತುಂಬೈತೋ ಮಗನ, ಹಟ್ಟಿ ತುಂಬೈತೋ.
ಹೊಟ್ಟೆ ತುಂಬೈತಿ ಥೂ, ಹಂಗಲ್ರಿ ಅದು. ಆನೆ ಯಾಕೆ ಬಾಳೆಹಣ್ಣು ತಿನ್ನಂಗಿಲ್ಲ ಅಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇತ್ರಿ ಅದು.
ಯಾಕೆ ತಿನ್ನಂಗಿಲ್ಲ?
ಮಗ ಪ್ಲಾಸ್ಟಿಕ್ ಅಂತಂದಿಟ್ಟ ಒರಿಜಿನಲ್ ತರಲಾರ್ದವ.
ಇನ್ನೊಂದು ಪ್ರಶ್ನೆ.
ಹೇಳ.
ಈ ಸಲ ಎರಡು ಆನಿದ್ದು,
ಹಾ, ಯಾಡಾನಿದ್ದು ಯಾಳ ಬಾಳೆಹಣ್ಣು ಬಿದ್ದಿದ್ದು.
ಎರಡು ಬಾಳೆಹಣ್ಣು ಬಿದ್ದಿತ್ತು. ಎರಡು ಆನೆ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ?
ಹುಚ್ಚ ನನ್ನ ಮಗನ, ಕಿವ್ಯಾಗೇನ ಹೂವ ಇಟ್ಕೊಂಡು ನಾನು ಪದೇ ಪದೇ ಹುಲ್ಲು ಮಾಡಾಕ.
ಯಾಕ್ರ?
ಲೇ, ಅವು ಎರಡು ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತಾವಲೇ, ಪ್ಲಾಸ್ಟಿಕ್.
ಹ್ಞೂ, ಪ್ಲಾಸ್ಟಿಕ್ ಇರ್ತಾವ. ಬಾಳೆಹಣ್ಣು ಒರಿಜಿನಲ್ಲೇ ಇದ್ದವ್ರಿ.
ಹಾ,
ಈ ಸಲ ಆನಿಗಳು ಪ್ಲಾಸ್ಟಿಕ್ ಇದ್ದವ್ರಿ.
ಮಳ್ಳ ಮಾಡಾಕ ನಿಂತಾನ ಒಟ್ಟ ನನಗವ.
ಮಾಸ್ತರಿ ಲಾಸ್ಟ್ ಒಂದೇ ಪ್ರಶ್ನೆ.
ಕೇಳ, ನನ್ನ ಮರ್ಯಾದೆ ಏನು ಉಳಿಸಿ ಕೇಳ.
ಒಂದು ಬಾವಿ ಇತ್ರಿ, ಬಾವಿ.
ಹಾ, ಏ ಹುಡುಗರು ಹೆಲ್ಪ್ ಮಾಡ್ತಿರ್ಲಿ ಈ ಸಲ. ಹಾ, ಕೇಳ ಮಗನ, ಕೇಳ ಕೇಳ ಕೇಳ.
ಒಂದು ಬಾವಿ ಇತ್ರಿ.
ಒಂದು ಬಾವಿ ಇತ್ತು, ಒಂದು ಬಾವಿ.
ಬಾವ್ಯಾಗ ನಾಲ್ಕು ಕಪ್ಪಿದ್ದು.
ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪಿ.
ನಿಮಗತ್ಲೆ ನಿದ್ದು ರೀ. ನಾಲ್ಕು ಕಪ್ಪಿದ್ದು.
ನಾಲ್ಕು ಕಪ್ಪಿದು.
ನಾಲ್ಕು ಕಪ್ಪ್ಯಾಗ ಒಂದು ಕಾಪಿ ಸತ್ರ ಎಷ್ಟು ಕಾಪಿ ಉಳಿತಾವ?
ಹುಚ್ಚ ನನ್ನ ಮಗನ, ನಮ್ಮ ಹುಡುಗರು ಹೇಳ್ತಾವಲೇ, ನಾಲ್ಕು ಕಪ್ಪಿ ಒಳಗ ಒಂದು ಕಪ್ಪಿ ಶಾಸ್ತ್ರ ಎಟ್ಟು?
ಹೇಳ್ರಿ.
ಮೋರ.
ಎಟ್ಟು?
ಮೂರು.
ಮೂರು.
ಯಾ ನನ್ನ ಮಗ ಗಣಿತ ಕಲಿಸ್ಯ ನಿನಗೆ? ನಾಲ್ಕು ಕಪ್ಪಿ ಉಳಿತಾವೋ ಕಾಕ, ನಾಲ್ಕು ಕಪ್ಪಿ.
ಯಾಕೆ ಒಲೆ? ಏ, ಹೆಂಗ ನಾಲ್ಕು ಕಪ್ಪಿ ಉಳಿತಾವಲೆ?
ಹೆಂಗ ಸತ್ತ ಕಪ್ಪ್ಯಾರ ನಿಮ್ಮ ಅಪ್ಪ ಎತ್ತು ಹೋಗಿದ್ದ ನನ್ನ ಹೊರಗ?
ಹಾ, ಸತ್ತಿದ್ದು ಅಲ್ಲೇ ಇರತ್ತ, ಅಲ್ಲೇ ಅದು.
ಇಲ್ಲ, ಅದಕ್ಕೆ ಪಂಕ್ ಬಂದಿರ್ತಾವ, ಹಾರಿ ಹೊಕ್ಕೈತ್ರಿ ಅದು ಕಪ್ಪಿ ಅದು.
ಅಲ್ಲಪ್ಪ ಯಪ್ಪ. ಹ್ಞೂ ಅಪ್ಪ.
ತಪ್ಪು ತಿಳ್ಕೊಬ್ಯಾಡ್ರಿ, ನಾ ಸುಮ್ ಸುಮ್ ಕುಡಿಯಂಗಿಲ್ಲ. ಹಿಂಗೆ ಹಿಂಗೆ ಯಾರೇ ನಮ್ಮ ಅಣ್ಣಗಳು ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೀನಿ.
ಮತ್ತ ಏಯ್ ಶಬಾಷ್, ಒಳ್ಳೆ ಬುದ್ಧಿ ಬಂದೈತಿ. Very good, very good.
ಹಿಂಗೆ ಯಾರೇ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೀನಿ.
ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತಿದ್ದಿ.
ಅದಕ್ಕೆ ನಾಲ್ಕು ಮಂದಿ ಕೆಲಸಕ್ಕೆ ಇಟ್ಕೊಂಡಿನ್ರಿ.
ಎದಕ್ಕ
ಅದೇ ಒತ್ತಾಯ ಮಾಡಿ ಕುಡಿಸ್ಲಕ್ರಿ.
ಅಂದ್ರ ಕುಡಿಯವನ.
ನಿದ್ದೆನೇ ಹತ್ತಂಗಿಲ್ಲ ರೀ.
ಅಲ್ಲಪ್ಪ ಯಪ್ಪ.
ಕರೆ ಹೇಳ್ರಿ, ಇಷ್ಟೊಂದು ಯಾಕೆ ಹಗಲ ರಾತ್ರಿ ಕುಡಿಯತ್ತೀರಿ?
ಕರೆ
ಕರೆ
ಯಾಕ ಕುಡಿಯಾಕತ್ತಿ ಹಗಲು ರಾತ್ರಿ? ಯಾಕೆ ಒಲೆ ಮೊಣಕಾಲ ಹಚ್ಚಿದಿ?
ಇಷ್ಟೊಂದು ಯಾಕೆ ಹಗಲ ರಾತ್ರಿ ಕುಡಿಯಾಕತ್ತೀರಿ ಅಂದ್ರಿ?
ಹಾ,
ನಾನು SSLC ಒಳಗೊಂದು ಹುಡುಗಿ ಲವ್ ಮಾಡಿದ್ದೆ.
ಮುಗೀತ ಕತಿ.
ಲವ್ ಸಕ್ಸಸ್ ಆಗಲಿಲ್ರಿ.
ಹಿಂಗಿದ್ರೆ ಅದೇಂಗ್ ಸಕ್ಸಸ್ ಆಗ್ತೈತಿ?
ನನ್ನ ಕೈ ಕೊಟ್ಟು ಹೋದಳ್ರಿ ಆಕಿ.
ಪರಿವಾಳ ಆರೋಗ್ಯತ್ರಿ.
ಅಕ್ಕಿನ ಮರಿಬೇಕಂತ ಇವತ್ತು ಹಗಲ ರಾತ್ರಿ ಪೂರ್ತಿ ಕುಡಿಯಾಕತ್ತೇನ್ರಿ. ಒಟ್ಟ ಅಕ್ಕಿನ ಮರಿಯೋದಾಗೋಲ್ರಿ ನನಗೆ, ಒಟ್ಟ ಅಕ್ಕಿನ ಮರಿಯೋದಾಗೋಲ್ರಿ.
ಒಟ್ಟಾಕಿನ ಮರ್ಯಾದಾಗವಲ್ದು. ಯಾರ್ಲೆ ಹುಡುಗರ
ಅದಕ್ಕೆ ಯಾರ ಹತ್ರನೇ ನೆನಪಾಗಲಾಗಿದ್ರಿ ನನಗೆ.
ಈ ನಮೂನಿ ಕಬ್ರಗಟ್ ಲವ್ ಮಾಡಿದೆ? ತಮ್ಮಗಳ ನಿಮಗ ಕೈ ಮುಗಿದು ಕೇಳ್ತೀನ್ರಪ್ಪ, ಈ ಲವ್ ಗಿವ್ ಅಂತ ಒಟ್ಟ ಹುಡುಗಿಯರಿಂದ ಬೆನ್ನ ಹತ್ತಿ ಯಾರೂ ಹೋಗಾಕ್ ಹೋಗ್ಬ್ಯಾಡ್ರಿ.
ಆ ಒಟ್ಟ ಹುಡುಗ್ಯಾರ ಬೆನ್ನ ಹತ್ತಿ ಹೋಗ್ಬ್ಯಾಡ್ರಿ. ನಿಮ್ಮ ಹಿಂದೆ ಹುಡುಗ್ಯಾರ ಬಂದ್ರೆ ಕರ್ಕೊಂಡವ್ರಿ ನಡೀತೀವಿ.
ಏ
ಅಲ್ಲ, ಹುಡುಗಿ ಭಾಳ ಸ್ಟ್ರಿಕ್ಟ್ ಇದ್ದಳು, ಆಕೆ ಅವ್ರ ಅವನ್ನ ಕರ್ಕೊಂಡು ಬಂದಳಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ರಿ.
ಆ ಅಂದ್ರೆ ಇವ ಅಲ್ಲೇ ಅಲ್ಲೇ ತತ್ತ ಮಾಡವೇ ಮಗ ಮುದ್ದೇಶ.
ತಪ್ಪು ತಿಳ್ಕೊಬ್ಯಾಡ್ರಿ, ನಮ್ಮ ಈಕಿ ತೃಪ್ತಿ ಅದಾಳಲ್ರಿ, ಅಲ್ಲಿದಲ್ಲೇ ಜಾಯಿಂಟ್ ಮಾಡಿ ಅಲ್ಲೇ ಬೂತ್ ಬಿಡಿತಾಳ್ರಿ ಆಕಿ.
ಹಾ, ಏನದ? ಹಾ, ಇಲ್ಲ ಗೊತ್ತಾಗ್ಲಿಲ್ಲ.
ಗೊತ್ತಾಯ್ತೇನ್ರಿ ನಿಮಗ? ನಮ್ಮ ಆರ್ಕೆಸ್ಟ್ರಾ ಪೀಡದೊಳಗೆ ಯಾರೇ ಒಂದು ಸಾಹಿತ್ಯ ಬರ್ದಿದ್ರೆ ಅಲ್ಲೇ ರಿಮಿಕ್ಸ್ ಮಾಡಿಬಿಟ್ಟಿರ್ತಾರೆ.
ಓಹೋ, ಹಿಂಗ?
ನಾವೊಂದು ಶೈರಿ ಬರ್ದೇನ್ರಿ, ನನ್ನ ಶೈರಿಗೆ ಅಕ್ಕಿ ಜಾಯಿಂಟ್ ಮಾಡ್ಯಾಳ, ಗೊತ್ತೇನ್ರಿ ನಿಮ್ಗೆ?
ಏ ಇಲ್ಲಪ್ಪ, ಏನು ಬರೆದಿದಿ?
ನಾ ಏನು ಬರ್ದೀನಿ ಗೊತ್ತ? ಮೋಡ ಮೋಡ ಡಿಕ್ಕಿ ಹೊಡೆದ್ರೆ ಮಳಿ ಅಕ್ಕೈತಿ ಅಂತ ಬರ್ದೀನಿ.
ವಾ ವಾ ವಾ.
ಮೋಡ ಮೋಡ ಡಿಕ್ಕಿ ಹೊಡೆದ್ರೆ ಮಳಿ ಅಕ್ಕೈತಿ ಅಂತ ಬರ್ದೀನ್ರಿ.
ಹಾ ಹಾ, ಏನು ಬರ್ದಾಳ ತೃಪ್ತಿ?
ತೃಪ್ತಿ ಏನ್ ಬರ್ದಾಳ ಗೊತ್ತನ್ರಿ? ಹುಡುಗ ಹುಡುಗಿ ಡಿಕ್ಕಿ ಹೊಡೆದ್ರೆ ಮಕ್ಕಳು ಅಕ್ಕಾವತ್ರಿ.
ಏಯ್ ಬಿಡು ಪಾಪ, ಅದೇನು ಬರೀತೈತಿ ಹಿಂಗ?
ಯವ್ವ ಸುಮ್ ಕೂತಾನ ಮೈಲಾರಿ ಡಿಕ್ಕಿ ಹೊಡೆದು ಯವ್ವ ಹುಷಾರಿ ಆರಾಮ್ರಿ.
ಬಿಡು. ಹಾ ಏ ಮುದ್ದೇಶ ಏನದ?
ನಮ್ಮ ಆಯಿ ಪೈಸಾ ಮಾಡ್ಯಾಳ್ರಿ, ಪೈಸಾ
ಪೈಸಾ
ಎಂದ್ರೆ ಕುಡುದಿಲ್ಲ ಮರ, ಏನು ಬರಿಗಿಟ್ಟಿಲ್ಲ.
ಲೇ ಗಸಗಸಿ ಪೈಸಾ ಕುಡಿಲಾರ 2 ದಿವಸ ಆತು ಮುದ್ದೇಶ.
ಏ ಕುಡಿಬೇಡ್ರಿ
ಆ ಏನು ಗಮ್ಮಂತತ್ರಿ ಗಸಗಸಿ ಪಾಯಸ.
ಕುಡಿಬೇಡ್ರಿ, ಗುಟ್ಟು ಗುಟ್ಟು ಕುಡಿತ ಪೂಚ ಮಾಡಿಸ್ತಾರೆ. ಭಾರಿ ಐತ್ರಿ,
ಏ ಮಸ್ತ್ ಇತ್ತಪ್ಪ, ಮಸ್ತ್ ಇತ್ತು.
ಚಲೋ ಐತಿಲ್ರಿ.
ಏ ಸೂಪರ್ ಇತ್ತು, ಸೂಪರ್.
ಅದೇ ನಮ್ಮನೆ ರೀ, ನಮ್ಮ ಎಮ್ಮಿವ್ರಿ. ಭಾರಿ ಐತಿಲ್ರಿ, ಚಲೋ ಐತಿಲ್ರಿ.
ಚಲೋ ಇತ್ತು. ಹ್ಮ್.
ಮತ್ತವ್ ನಮ್ಮನೆ ರೀ, ನಮ್ಮ ಎಮ್ಮಿವ್ರಿ.
ಲೇ ಲೇ ಚಲೋ ಇತ್ತು.
ಚಲೋ ಇದ್ದಿದ್ದಿಲ್ರಿ,
ಏ ಚಲೋ ಇತ್ತು ಲೇ ಮಗನ.
ಚಲೋ ಇದ್ದಿದ್ದಿಲ್ರಿ.
ಲೇ ಕುಡ್ದವ್ ನಾನ ನೀನ.
ತಂದವ್ ನಾನ ನೀನ ಚಲೋ ಇದ್ದಿದ್ದಿಲ್ರಿ, ಚಲೋ ಇದ್ದಿದ್ದಿಲ್ರಿ.
ಚಲೋ ಇತ್ತು. ಏ ಹೆಂಗ ಚಲೋ ಇಲ್ಲ ಅಂತೀಯಪ್ಪ?
ಹೆಂಗಂದ್ರ ನಮ್ಮ ಆಯಿ ಪೈಸಾ ಮಾಡಕ್ ಒಲಿ ಮ್ಯಾಗಿಟ್ಟು ಎಲ್ಲೇ ಹೊರಗಡೆ ಹೋಗಿದ್ದಳ್ರಿ.
ಹ್ಞೂ ಹೋಗಿದ್ದಳು.
ಹೊರಗಿಂದೊಂದು ಕಜ್ಜಿ ನಾಯಿ ಬಂದು ಅದ್ರಾಗ ಲಚ್ಚ ಲಚ್ಚ ಬಾಯಿ ಹಾಕಿತ್ರಿ. ಅದನ್ನ ಚೆಲ್ಲಿ ಬಾತ ನನ್ನ ಕೈಯಾಗ ಕೊಟ್ಟಳ್ರಿ, ಬ್ಯಾಡಾದ್ರು ಕಸ್ಕೊಂಡು ಕುಡಿದ್ರಿ.
ಅಂದ್ರಿದು ನಾಯಿ ಬಾಯಿ ಹಾಕಿದ್ದ.
ನಾಯಿ ಬಾಯಿ ಹಾಕಿದ್ರಿ.
ಏ
ಏ ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಿಲನ್ನು ಸಹಿಸಬಲ್ಲೆ, ಸಮುದ್ರದ ಅಲೆಯನ್ನು ಸಹಿಸಬಲ್ಲೆ, ಆದ್ರೆ ಈ ಚಂಬು ಒಗೆದು ಮಾತ್ರ ನಾ ಸಹಿಸಂಗಿಲ್ಲ.
ಹಾ ಹ್ಮ್ ಹಾ ಯಾಕೋ ಜೊಕ್ಕುಮರ್ರ
ಯಾಕಂದ್ರೆ ಮುಂಜಾನೆ ನಮ್ಮ ಆಯಿಗೆ ಸಂಡಾಸ್ಕೋಲಕ್ಕದು ಒಂದೇ ಇರುದು,
ಅಂದ್ರಿದು ಸಣ್ಣ ಚಿರುಗಿಲೇ ಗುರುದ್ರೋಹಿ ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ.
ಸಂಡಾಸ್ಕೋಗುತ್ತರಿ.
ಮುಗೀತು ನಮ್ಮ ಕತೆ ಇಲ್ಲಿಗೆ.
ಆ ಖುಷಿ ಅನಿಸಿದ್ರೆ ಮಾತ್ರ ಚಪ್ಪಾಳೆ, ನಾವು ಮಾಡಿದ್ದು ತಮಾಷೆ.